ನಮ್ಮೆಲ್ಲ ವೀಕ್ಷಕರಿಗೆ ಗಣೇಶ ಚತುರ್ಥಿ ಹಬ್ಬದ ಹಾರ್ದಿಕ ಶುಭಾಶಯಗಳೊಂದಿಗೆ ಧ್ವನಿ ನ್ಯೂಸ್ ಅರ್ಪಿಸುವ ಚೌತಿ ಹಬ್ಬದ ವಿಶೇಷ ಸಂಚಿಕೆ ಸೌತಡ್ಕ ಗಣಪ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
वक्रतुण्ड महाकाय सूर्यकोटि समप्रभा निर्विघ्नं कुरु मे देव सर्वकार्येषु सर्वदा।
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಆನೆ ಮೊಗದ ದೊಡ್ಡ ಹೊಟ್ಟೆಯ ಸಂಕಷ್ಟಹರ ದೇವಾನುದೇವತೆಗಳಲ್ಲಿ ಅಗ್ರಗಣ್ಯ ಗಣಗಳ ನಾಯಕ ಮೊದಲ ಪೂಜಿಪನೆ ಶ್ರೀ ಮಹಾಗಣಪತಿ. ಯಾವುದೇ ಕಾರ್ಯಕ್ರಮಗಳಿರಲಿ ಹಬ್ಬಗಳಿರಲಿ ನಮ್ಮ ಮೊದಲ ಪೂಜೆ ಸಲ್ಲುವುದು ಏಕದಂತನಿಗೆ. ಭಾರತದಾದ್ಯಂತ ಭಗವಾನ್ ಗಣೇಶನನ್ನು ಆರಾಧಿಸುವ ಹಲವು ದೇವಸ್ಥಾನಗಳಿವೆ. ದೇವಸ್ಥಾನಗಳೆಂದ ತಕ್ಷಣ ನಮಗೆ ನೆನಪಾಗುವುದು ದ್ವಾರಗೋಪುರ, ಗರ್ಭಾಂಗಣ, ನವರಂಗ, ಮುಖಮಂಟಪ, ಪ್ರಾಕಾರ ಮತ್ತು ರಾಜಗೋಪುರಗಳು. ಆದ್ರೆ ನಾವಿಂದು ಹೇಳಲು ಹೊರಟಿರುವುದು ಆಕಾಶವನ್ನೇ ಚಪ್ಪರವನ್ನಾಗಿಸಿಕೊಂಡು, ಭೂಮಿಯನ್ನೇ ಮಂಟಪವಾಗಿಸಿಕೊಂಡು, ಗಿಡ ಮರಗಳನ್ನೇ ತನ್ನ ಸ್ವಾಗತ ಗೋಪುರವನ್ನಾಗಿಸಿಕೊಂಡು ಪ್ರಕೃತಿಯ ಮಡಿಲಾದ ಶ್ರೀ ಕ್ಷೇತ್ರ ಸೌತಡ್ಕದಲ್ಲಿ ಸ್ವತಃ ತಾನೇ ಬಯಸಿ ಕುಳಿತ ಕೋಟಿ ಸೂರ್ಯರಿಗೆ ಸಮಾನನಾದ ಪ್ರಭೆಯನ್ನು ಹೊಂದಿರುವ ಮಹಾಕಾಯ ದೇವ ಭಗವಾನ್ ಶ್ರೀ ಮಹಾಗಣಪತಿಯ ಬಗ್ಗೆ. ಬನ್ನಿ, ಸೌತಡ್ಕದ ಇತಿಹಾಸವೇನು ಎಲ್ಲವನ್ನು ತಿಳಿದುಕೊಳ್ಳೋಣ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि।
ನಾವಿಂದು ಆರಾಧಿಸುವ ಈ ಗಂಟೆ ಗಣಪತಿಗೆ ಹಿಂದೊಮ್ಮೆ ಭವ್ಯವಾದ ದೇಗುಲವಿತ್ತು. ಹೌದು, ಒಂದು ರಾಜಮನೆತನದವರು ದೇಗುಲವನ್ನು ನಿರ್ಮಿಸಿಯೇ ಗಣಪತಿಯನ್ನು ಆರಾಧಿಸುತ್ತಿದ್ದರು, ತ್ರಿಕಾಲ ಪೂಜೆಯನ್ನು ನಡೆಸುತ್ತಿದ್ದರು. ಆದರೆ ಇದ್ದಕ್ಕಿದ್ದಂತೆ ಒಂದು ದಿನ ಶತ್ರುಪಡೆ ಈಗಿನ ಸೌತಡ್ಕದತ್ತ ದಾಳಿ ಮಾಡಿತು. ಆ ಶತ್ರುಗಳ ಕ್ರೂರತೆಗೆ ರಾಜಮನೆತನದ ದೇಗುಲವು ಸಂಪೂರ್ಣವಾಗಿ ನಾಶವಾಗಿ ಹೋಯಿತು. ಆ ಬಳಿಕ ನಡೆದದ್ದು ಗಣಪನ ಇಚ್ಛೆಯೋ ಸೃಷ್ಟಿಯ ನಿರ್ಣಯವೋ ಗೊತ್ತಿಲ್ಲ. ಶತ್ರು ದಾಳಿಗೆ ನಾಶವಾಗಿ ಹೋದ ದೇವಸ್ಥಾನದ ಅವಶೇಷಗಳ ಮಧ್ಯೆ ಇದ್ದಂತಹ ಗಣಪನ ವಿಗ್ರಹವನ್ನು ಕಂಡು ದನಗಾಹಿಗಳು ಆ ವಿಗ್ರಹವನ್ನು ತೆಗೆದುಕೊಂಡು ಹೋಗಿ ಸೌತೆಕಾಯಿ ಬೆಳೆಯುವ ಸ್ಥಳದಲ್ಲಿ ಪ್ರತಿಷ್ಠಾಪಿಸಿ ತಮಗೆ ತಿಳಿದಂತೆ ಪ್ರಾರ್ಥನೆಯನ್ನು ಸಲ್ಲಿಸುತ್ತಿದ್ದರು. ದಿನ ಕಳೆದಂತೆ ತಮ್ಮ ಪ್ರಿಯನಾದ ಗಣಪನಿಗೆ ದೇವಸ್ಥಾನವೊಂದನ್ನು ನಿರ್ಮಿಸುವ ಬಗ್ಗೆ ನಿರ್ಧಾರವನ್ನು ಕೈಗೊಂಡರು. ಆ ದಿನ ರಾತ್ರಿ ದನಗಾಹಿಯೊಬ್ಬನ ಕನಸಿನಲ್ಲಿ ಬಂದ ಭಗವಾನ್ ಗಣೇಶನು ನನಗಾಗಿ ದೇವಸ್ಥಾನವನ್ನು ಕಟ್ಟಬೇಡಿ, ನನ್ನನ್ನು ಕಾಣಬರುವ ಭಕ್ತರಿಗೆ ಯಾವುದೇ ನಿರ್ಬಂಧವಿರಬಾರದು, ಔಪಚಾರಿಕ ರಚನೆಯಿಲ್ಲದೆ ತೆರೆದ ಗಾಳಿಯಲ್ಲೇ ನಾನು ಉಳಿಯುತ್ತೇನೆ, ಭಕ್ತಿಯಿಂದ ಬರುವ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುತ್ತೇನೆ ಎಂದು ಅಭಯವಿತ್ತರು.
ಜಯ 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 ಪಾರ್ವತಿ ಬಾಲೆ, ಚರಣಗು ಒಪ್ಪವೆ ಪುರ್ಪದ ಮಾಲೆ. ಹೇರಂಬ ಗಣಪಯ್ಯ ನಿಕ್ ನಮಸ್ಕಾರ, ಓ ದೇವ ಸೌತಡ್ಕದ ಶ್ರೀ ಗಣಪ.
ಆ ಬಳಿಕ ದೇವಸ್ಥಾನ ರಚನೆಯ ಕನಸನ್ನು ಕೈಬಿಟ್ಟ ಸ್ಥಳೀಯರು ತೆರೆದ ಜಾಗದಲ್ಲೇ ಪೂಜಿಸಲು ಆರಂಭಿಸಿದರು. ಆ ವರ್ಷ ಸೌತೆಕಾಯಿ ಫಸಲು ನಿರೀಕ್ಷೆಗೂ ಮೀರಿ ಬೆಳೆದು ನಲನಲಿಸಿದಾಗ ಇದಕ್ಕೆ ಆ ಭಗವಂತನೇ ಕಾರಣವೆಂದುಕೊಂಡು ಸ್ಥಳೀಯರು ಸೌತೆಕಾಯಿಯನ್ನು ಭಗವಾನ್ ಗಣಪನಿಗೆ ಸಮರ್ಪಿಸಿದರು. ಅಂದಿನಿಂದ ಇಂದಿನವರೆಗೂ ಸೌತೆಕಾಯಿ ಪ್ರಿಯನಾಗಿ ಭಕ್ತರ ಹರಸುವ ಮಹಾಗಣಪನು ಇಂದಿಗೂ ಕೂಡ ಸೌತೆಕಾಯಿಯಿಂದ ನಿರ್ಮಿಸಿದ ಬೃಹತ್ ಮಾಲೆಗಳು, ವಿಶೇಷ ಪೂಜೆಗಳು ನೆರವೇರುತ್ತಿದೆ. ಸೌತೆ ಎಂದರೆ ಸೌತೆಕಾಯಿ, ಅಡ್ಕ ಎಂದರೆ ಪ್ರದೇಶ ಎಂದರೆ ಸೌತೆಕಾಯಿಯನ್ನು ಬೆಳೆಯುತ್ತಿದ್ದ ಪ್ರದೇಶ ಇಂದು ಸೌತಡ್ಕವಾಗಿ ಪ್ರಚಲಿತವಾಗಿದೆ. ದನಗಾಹಿಗಳಿಗೆ ಒಲಿದ ಭಗವಂತನು ಇಂದು Sowthadka Shree Mahaganapatiಯಾಗಿ ಭಕ್ತರ ಸಂಕಷ್ಟಗಳನ್ನು ಪರಿಹರಿಸಿ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾನೆ ಎನ್ನುವ ನಂಬಿಕೆ ಇದೆ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ವಿದ್ಯಾರಂಭ ವಿವಾಹೇ ಚ ಪ್ರವೇಶ ನಿರ್ಗಮೇ ತದಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನತ ಸಂಜಾಯತೆ. ವಿಶೇಷವಾಗಿ ಕ್ಷೇತ್ರ ಸೌತಡ್ಕ ಮಹಾಗಣಪತಿ ಕ್ಷೇತ್ರ ಅಂತೇಳಿ ಸಾಮಾನ್ಯ ಒಂದು 12ನೇ ಶತಮಾನದ ಗಣಪತಿ ಅಂತ ಹೇಳ್ತಾ ಇದ್ದಾರೆ. ಆವಾಗ ದನಗಳನ್ನು ಕಾಯ ಗೋಪಾಲರು ಕಾಡಿಗೆ ಬರಬೇಕು ಅಂತಾದ್ರೆ ಕಾಡಲ್ಲಿ ಅವರಿಗೆ ಸಿಕ್ಕಿರುವಂತ ಗಣಪತಿ, ಅವರದನ್ನು ಪೂಜೆ ಮಾಡ್ತಾ ಇದ್ರು. ಜೀವನಕ್ಕಾಗಿ ಬೆಳೀತಿದ್ದಂತಹ ಸೌತೆಕಾಯಿಯನ್ನು ದೇವರಿಗೆ ನೈವೇದ್ಯ ಮಾಡ್ತಾ ಇದ್ರು. ಅದಕ್ಕಾಗಿ ಸೌತಡ್ಕ ಅಂತ ಹೆಸರು ಬಂತು ಕ್ಷೇತ್ರಕ್ಕೆ. ಅವರು ಬಯಲಲ್ಲೇ ಪೂಜೆ ಮಾಡಿದ ಕಾರಣ ಗಣಪತಿಗೆ ಅದೇ ಪ್ರೀತಿಯಾಗಿ ಹೋಯಿತು. ಮುಂದಿನ ಅವರು ಬಂದು ಗುಡಿ ಕಟ್ಟಲಿಕ್ಕೆ ತುಂಬಾ ಸಾರಿ ಪ್ರಯತ್ನ ಮಾಡಿದ್ರು, ಅದೇ ಗುಡಿ ಕಟ್ಟಲೆ ಆಗಲಿಲ್ಲ ಅವರಿಗೆ. ಗಣಪತಿ ಸ್ವಪ್ನದಲ್ಲಿ ಹೇಳಿದಂತೆ ನೀವು ಗುಡಿ ಕಟ್ಟೋದು ಬೇಡ, ಗುಡಿ ಕಟ್ಟುವಂತಹ ಶಕ್ತಿ ನಿಮ್ಮಲ್ಲಿದ್ರೆ ಅದರ ಶಿಖರ ಕಾಶಿ ವಿಶ್ವನಾಥನೇ ಕಾಣುವಷ್ಟು ಎತ್ತರಕ್ಕೆ ಕಟ್ಟಬೇಕು, ಅದು ಒಂದೇ ದಿನದಲ್ಲಿ ಕಟ್ಟಿ ಮುಗಿಸ್ಬೇಕು ಅಂತೇಳಿ ಅಪ್ಪಣೆ ಮಾಡಿದರು. ಆ ರೀತಿ ಕಟ್ಟೋಕೆ ಸಾಧ್ಯ ಇಲ್ಲ. ಅಂದ್ರೆ ಗಣಪತಿಯ ಗುಡಿ ಗೋಪುರ ಯಾವುದು ಬೇಡ, ಅವರಿಗೆ ಬೇಕಾಗಿರೋದು ಪ್ರಕೃತಿ ಮಾತ್ರ. ಪ್ರಕೃತಿಯಲ್ಲಿ ಇರಬೇಕು, ಪ್ರಕೃತಿಯಲ್ಲಿ ಇರತಕ್ಕಂತಹ ಪ್ರಾಣಿ ಪಕ್ಷಿಗಳೆಲ್ಲ ಗಣಪತಿ ಒಟ್ಟಿಗೆ ಬೇಕು ಅಂತೇಳಿ. ನಾವಿಲ್ಲಿ ಪೂಜೆ ಮಾಡ್ತಾ ಇರಬೇಕು ಅಂತಾದ್ರೆ ದನಗಳು, ನಾಯಿಗಳು, ಕೋತಿಗಳೆಲ್ಲವೂ ಇಲ್ಲೇ ಓಡಾಡ್ತಾ ಇದೆ, ಯಾವುದನ್ನು ಹಿಂಸೆ ಕೊಡುವಾಗಿಲ್ಲ ನಾವು. ಇದಕ್ಕೆ ವಿಶೇಷವಾಗಿ ಕ್ಷೇತ್ರದ ಒಂದು ವಿಶೇಷತೆ ಅಂತ ಹೇಳಿದ್ರೆ, ಒಂದು ಕೆಲವು ವರ್ಷಗಳ ಹಿಂದೆ ಒಬ್ರು ಬೆಂಗಳೂರಿನವರಿಗೆ ಗಣಪತಿ ಇಲ್ಲಿಗೆ ಅವರು ಅಷ್ಟರ ತನಕ ಬಂದೇ ಇರಲಿಲ್ಲ. ಆದರೆ ಅವರಿಗೆ ಗಣಪತಿ, ಈ ಕ್ಷೇತ್ರದ ಗಣಪತಿಯೇ ಅವರಿಗೆ ಕನಸಲ್ಲಿ ಬಂದು ನೀನು ನನ್ನ ಕ್ಷೇತ್ರಕ್ಕೆ ಬಾ ಅಂತೇಳಿ ಅವರಿಗೆ ಒಂದು ಸ್ವಪ್ನ ಆಯ್ತಂತೆ. ವಿಶೇಷ ಅಂತ ಹೇಳಿದ್ರೆ ಅವರು ಇಷ್ಟ ತನಕ ಬಂದಿರಲಿಲ್ಲ. ಅದಲ್ಲದೆ ಅವರು ಮಲ್ಕೊಂಡಲ್ಲೇ ಇದ್ದಂತಹ ಅನಾರೋಗ್ಯದಿಂದ ಇದ್ದವರು. ಅವರಿಗೆ ಈಗ ಕ್ಷೇತ್ರದ ಕನಸು ಬಿದ್ದು ತಕ್ಷಣ ಎದ್ದು ಕೂತಿದ್ದಾರಂತೆ. ಅವರು ಆಮೇಲೆ ಇಲ್ಲಿ ಬಂದು ಕ್ಷೇತ್ರದಲ್ಲಿ ಬಂದು ತನ್ನ ಒಂದು ಕಷ್ಟ ಏನಿತ್ತೋ ಅದನ್ನೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಹೋಗಿ ಅವರಿಗೂ ಆರೋಗ್ಯವನ್ನು ದೇವರು ಅನುಗ್ರಹ ಮಾಡಿಕೊಡ್ತಾ ಇದ್ದಾರೆ.
ಸೊಗಸಾಗಿದೆ ಅಲ್ವಾ Sowthadka Shree Mahaganapatiಯ ಕತೆಗಳು. ದನಗಾಹಿಗಳ ಭಕ್ತಿಗೆ ಒಲಿದ ಭಗವಂತನು ಇಂದು ನಾಡನ್ನೇ ಕಾಪಾಡುತ್ತಿದ್ದಾನೆ. ಆಡಂಬರವಿಲ್ಲ, ನಿರ್ಬಂಧ ವಿಧಿಸಬಹುದಾದ ತಡೆಗಳಿಲ್ಲ, ಬಾಗಿಲು ಮುಚ್ಚುವ ಪ್ರಮೇಯವೂ ಇಲ್ಲ. ನಾಡೆಲ್ಲ ಗಾಢಾಂಧಕಾರ ಆವರಿಸಿದರೂ ಕಷ್ಟ ಅಂತ ತನ್ನ ಬಳಿಗೆ ಮಧ್ಯರಾತ್ರಿ ಆದರೂ ಸರಿ ಬರುವ ಭಕ್ತನು ನಿರಾಸೆ ಪಡಬಾರದು, ನನ್ನ ದರ್ಶನವನ್ನು ಪಡೆದೇ ತೆರಳಲಿ ಎನ್ನುವ ಶ್ರೇಷ್ಠ ಉದ್ದೇಶದಿಂದ ಬಯಲಲ್ಲೇ ಕುಳಿತ ಬಯಲು ಗಣಪನಿಗೆ ಗಂಟೆಗಳೆಂದರೆ ಬಲು ಇಷ್ಟ. ಇಲ್ಲಿನ ಸೇವೆಗಳಲ್ಲಿ ಪರಮೋಚ್ಚ ಸೇವೆ ಅದು ಪಂಚಕಜ್ಜಾಯ.
Sowthadka Shree Mahaganapati ದೇವಸ್ಥಾನವು ಗಂಟೆ ಗಣಪತಿ ಕ್ಷೇತ್ರವಾಗಿಯೂ ಪ್ರಸಿದ್ಧಿ ಪಡೆದಿದೆ. ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಇಲ್ಲಿ ಗಂಟೆಯನ್ನು ಹರಕೆಯ ರೂಪದಲ್ಲಿ ನೀಡಿದರೆ 45 ದಿನಗಳಲ್ಲಿ ತಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ ಎಂಬ ನಂಬಿಕೆ ಇಲ್ಲಿನ ಭಕ್ತರದ್ದು. ದೇವಸ್ಥಾನದಲ್ಲಿ ಈಗಾಗಲೇ ಸಹಸ್ರಾರು ಸಂಖ್ಯೆಗಳಲ್ಲಿ ಗಂಟೆಗಳು ಭಕ್ತರ ಹರಕೆಯ ರೂಪದಲ್ಲಿ ಬಂದಿದೆ. ಈ ದೇವಾಲಯದಲ್ಲಿ ನೀಡಲಾಗುವ ಅನೇಕ ಸೇವೆಗಳಲ್ಲಿ ಅತ್ಯಂತ ಜನಪ್ರಿಯವಾದದ್ದು ಅವಲಕ್ಕಿ ಪಂಚಕಜ್ಜಾಯ ಸೇವೆ. ಈ ಪಂಚಕಜ್ಜಾಯ ಗಣಪನಿಗೆ ಎಷ್ಟು ಪ್ರಿಯವೋ ಹಾಗೆ ಇಲ್ಲಿನ ರುಚಿಕರ ಪಂಚಕಜ್ಜಾಯವನ್ನು ಭಕ್ತರು ಇಷ್ಟಪಡುತ್ತಾರೆ. ಅದೇ ರೀತಿ ಮೂಡಪ್ಪ ಸೇವೆ ಸೇರಿದಂತೆ ಹಲವು ಸೇವೆಗಳು ದೇವಸ್ಥಾನದಲ್ಲಿದೆ. ಪ್ರತಿನಿತ್ಯವೂ ಇಲ್ಲಿ ಸಹಸ್ರಾರು ಭಕ್ತರಿಗೆ ಅನ್ನದಾನ ಸೇವೆ, ದನಗಾಹಿಗಳಿಗೆ ಒಲಿದ ಕಾರಣಕ್ಕಾಗಿ ಇಲ್ಲಿ ಗೋಮಾತೆಯ ಸೇವೆಗಾಗಿ ಗೋಶಾಲೆಯು ಕಾರ್ಯಾಚರಿಸುತ್ತಿದೆ. ನೀಲ ಆಕಾಶದ ಅಡಿಯಲ್ಲಿ ಮಂಟಪದ ಮೇಲೆ ಸದಾ ಕುಳಿತು ಭಕ್ತರನ್ನು ಹರಸುವ ಶ್ರೀ ಸೌತಡ್ಕ ಮಹಾಗಣಪತಿ ಕ್ಷೇತ್ರದಲ್ಲಿ ಗಣೇಶ ಚತುರ್ಥಿ ದಿನದಂದು ವಿಶೇಷ ಪೂಜೆಗಳು ನಡೆಯುತ್ತವೆ. ಬೆಳ್ತಂಗಡಿ ತಾಲೂಕಿನಲ್ಲಿರುವ ಸೌತಡ್ಕ ಶ್ರೀ ಮಹಾಗಣಪತಿ ದೇವಸ್ಥಾನವು ಧರ್ಮಸ್ಥಳದಿಂದ ಕೇವಲ 17 ಕಿಲೋಮೀಟರ್ ದೂರದಲ್ಲಿದೆ.
ಬಯಲು ಆಲಯದಲ್ಲಿರುವಂತಹ ಶ್ರೀ ಸೌತಡ್ಕ ಮಹಾಗಣಪತಿ ಕ್ಷೇತ್ರವು ರಾಜ್ಯದ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾದ ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯ ಕ್ಷೇತ್ರದ ಮಧ್ಯದಲ್ಲಿದೆ. ನೀವು ನೋಡಿದ ಹಾಗೆ ಇಲ್ಲಿ ಗಂಟೆ ಗಣಪ ಅಂತ ಹೇಳಿಯೇ ಗಣಪತಿ ಪ್ರಸಿದ್ಧ. ಇಲ್ಲಿ ಹಲವಾರು ಭಕ್ತರು ತಮ್ಮ ಕೋರಿಕೆಯನ್ನು, ಬೇಡಿಕೆಯನ್ನು ಗಣಪನಿಗೆ ಸಲ್ಲಿಸಿ ಈಡೇರಿದ ಮೇಲೆ ಗಂಟೆಯನ್ನು ಕಟ್ಟುವುದನ್ನು ನೀವು ಕಾಣಬಹುದು. ಸುಮಾರು 7 ವರ್ಷಗಳಲ್ಲಿ ನಮ್ಮಲ್ಲಿ 70 ಟನ್ ಗಂಟೆ ಸಂಗ್ರಹ ಆಗಿದೆ. ಪ್ರತಿ ದಿವಸ ಗಣಪನಿಗೆ ಪಂಚಕಜ್ಜಾಯ ಸೇವೆಯನ್ನು ಭಕ್ತರು ಅತ್ಯಂತ ವಿನಮ್ರದಿಂದ ಸಲ್ಲಿಸ್ತಾ ಇದ್ದಾರೆ. ತಿರುಪತಿಯಲ್ಲಿ ಲಾಡು ಹೇಗೆ ಪ್ರಸಿದ್ಧವೋ ಸೌತಡ್ಕದಲ್ಲಿ ಅವಲಕ್ಕಿ ಪಂಚಕಜ್ಜಾಯ ಅಷ್ಟೇ ಪ್ರಸಿದ್ಧ. ಪ್ರತಿದಿನ ಸುಮಾರು 800ರಿಂದ 1000 ಭಕ್ತರು ಈ ಸೇವೆಯನ್ನು ಸಲ್ಲಿಸ್ತಾರೆ. ಆದಿತ್ಯವಾರ ಸೋಮವಾರಗಳಲ್ಲಿ ಸುಮಾರು 2000ರಿಂದ 3000 ಪಂಚಕಜ್ಜಾಯ ದೇವರಿಗೆ ಸಲ್ಲಿಕೆ ಆಗ್ತದೆ. ಬೆಳಿಗ್ಗೆ 7:15ಕ್ಕೆ ಬೆಳಗಿನ ಪೂಜೆ, ಮಧ್ಯಾಹ್ನ 12:15ಕ್ಕೆ ಮಧ್ಯಾಹ್ನದ ಪೂಜೆ, ರಾತ್ರಿ 7:15ಕ್ಕೆ ರಾತ್ರಿ ಪೂಜೆ, ಹೀಗೆ 3 ಹೊತ್ತು ಪೂಜೆ ನಡೀತದೆ. ಮಧ್ಯಾಹ್ನ ಅನ್ನ ಸಂತರ್ಪಣೆ ಇದೆ.
ನೋಡಿದ್ರಲ್ವಾ ಭಕ್ತರೆ, ಪ್ರಕೃತಿ ಸೌಂದರ್ಯದ ಮಡಿಲಿನಲ್ಲಿ ವಿರಾಜಮಾನನಾದ ಸೌತಡ್ಕ ಶ್ರೀ ಮಹಾಗಣಪತಿಯ ಕಥೆಯನ್ನು. ಭಗವಂತನನ್ನು ಒಲಿಸಲು ಆಡಂಬರ ಬೇಡ, ಐಶ್ವರ್ಯ ವಜ್ರ ವೈಡೂರ್ಯಗಳು ಬೇಡ, ಶುದ್ಧ ಮನಸ್ಸಿನ ಭಕ್ತಿಯೊಂದಿದ್ದರೆ ಸಾಕೆಂಬುದಕ್ಕೆ ನಮ್ಮ ಈ ಕಾರ್ಣಿಕ ಕ್ಷೇತ್ರವಾದ ಸೌತಡ್ಕವೇ ಸಾಕ್ಷಿಯಾಗಿ ನಿಂತಿದೆ. ಗಣೇಶ ಚತುರ್ಥಿ ಈ ವಿಶೇಷ ದಿನದಂದು ಸಮಸ್ತ ಭಕ್ತರನ್ನು ವಿಘ್ನ ನಿವಾರಕ ವಿಘ್ನೇಶ್ವರನು ಹಾರೈಸಲಿ ಎಂಬ ಪ್ರಾರ್ಥನೆಯೊಂದಿಗೆ ಇಂದಿನ ಈ ವಿಶೇಷ ಕಾರ್ಯಕ್ರಮಕ್ಕೆ ಪೂರ್ಣ ವಿರಾಮ ಇಡುತ್ತಿದ್ದೇನೆ. ಧನ್ಯವಾದ.